ನಮಸ್ಕಾರ, R5 ನ್ಯೂಸ್ಗೆ ಸ್ವಾಗತ. ಪ್ರತಿದಿನ ಹೆಚ್ಚುತ್ತಿರುವ ಕರಡಿ ದಾಳಿ, ಅಸಡ್ಡೆ ತೋರುತ್ತಿರುವ ಅರಣ್ಯ ಇಲಾಖೆ. ತಾಲೂಕಿನ ಇರಕಲಗಡ ಹೋಬಳಿಯ ವ್ಯಾಪ್ತಿಯಲ್ಲಿ ದಿನದಿಂದ ದಿನಕ್ಕೆ ಕರಡಿ ಹಾವಳಿಗಳು ಹೆಚ್ಚಾಗುತ್ತಿದ್ದು ಅರಣ್ಯ ಇಲಾಖೆ ಮಾತ್ರ ಗಾಢವಾದ ನಿದ್ರೆಯಲ್ಲಿ ಮಲಗಿದ್ದಂತೆ ವ್ಯಕ್ತವಾಗುತ್ತಿದೆ. ಕಳೆದ ಒಂದು ವಾರದಿಂದ ಎರಡು ಮೂರು ಕಡೆ ಕಲ್ಲಂಗಡಿ ಬೆಳೆ ಕರಡಿ ದಾಳಿಯಿಂದ ಸಂಪೂರ್ಣ ಹಾಳಾಗಿದ್ದು ಶನಿವಾರ ರಾತ್ರಿ ಸಹ ಇರ್ಕಲ್ಗಡ ಸಿನಿಮಾದ ಹನುಮವ್ವ ಅಖಾರಿ ಎಂಬುವರಿಗೆ ಸೇರಿದ ಅಂದಾಜು 2 ಎಕರೆ ಪ್ರದೇಶದಲ್ಲಿ ಬೆಳೆದ ಕಲ್ಲಂಗಡಿ ಬೆಳೆ ಕರಡಿ ದಾಳಿಯಿಂದ ಸಂಪೂರ್ಣ ಹಾಳಾಗಿರುತ್ತದೆ. ಕಳೆದ ವರ್ಷದಲ್ಲಿ ಕರಡಿ ದಾಳಿಯಿಂದ ಬೆಳೆಗಳಿಗೆ ಮಾತ್ರವಲ್ಲದೆ ಕೆಲ ವ್ಯಕ್ತಿಗಳು ಸಹ ಸಂಕಷ್ಟಕ್ಕೀಡಾಗಿದ್ದು ಆಸ್ಪತ್ರೆಯಲ್ಲಿ ಹಲವಾರು ದಿನಗಳವರೆಗೆ ಚಿಕಿತ್ಸೆಗೊಳಗಾಗಿದ್ದು ಗೊತ್ತಿರುವ ವಿಷಯ. ಆದರೂ ಸಹ ಅರಣ್ಯ ಇಲಾಖೆಯಾಗಲಿ, ಸಂಬಂಧಪಟ್ಟ ಜನಪ್ರತಿನಿಧಿಗಳಾಗಲಿ ಇಲ್ಲಿನ ಜನರ ಗೋಳು ಕೇಳಲು ಮುಂದಾಗದೇ ಇರುವುದು ನಿಜಕ್ಕೂ ವಿಪರ್ಯಾಸ ಸಂಗತಿಯಾಗಿದೆ. ಅರಣ್ಯ ಇಲಾಖೆಯ ಅಸಡ್ಡೆತನ ವಿಪರೀತವಾಗಿದ್ದು ಅರಣ್ಯ ಕಾವಲುಗಾರ ಸಹ ರೈತರ ಬೆಳೆ ನಷ್ಟವಾಗಿರುವುದಕ್ಕೆ ಸ್ಪಂದಿಸುತ್ತಿಲ್ಲ. ಬೆಳೆ ನಷ್ಟವಾದರೂ ಕೃಷಿ ಜಮೀನಿಗೆ ಬಂದು ಪರಿಶೀಲನೆ ಮಾಡಲು ಗ್ರಾಮದ ಪ್ರಮುಖರು ಹಾಗೂ ವರದಿಗಾರರು ಮನವಿ ಮಾಡಿಕೊಂಡರೂ ಸಹ ಮೇಲಾಧಿಕಾರಿಗಳಿಂದ ಆದೇಶ ಬರುವವರೆಗೂ ನಾನು ಸ್ಥಳ ಪರಿಶೀಲನೆ ಮಾಡುವುದಿಲ್ಲ ಎಂದು ರಾಜಾರೋಷವಾಗಿ ಹೇಳುತ್ತಿದ್ದಾರೆ. ನನಗೆ ವೇತನ ನೀಡುತ್ತಿರುವುದು ಮೇಲಾಧಿಕಾರಿಗಳಿಂದ, ಜನರಿಂದವಲ್ಲ. ಆದ್ದರಿಂದ ಜನ ಏನೇ ಹೇಳಿದರೂ ನಾನು ಸೊಪ್ಪು ಹಾಕುವುದಿಲ್ಲ ಎಂದು ಉತ್ತರ ನೀಡುತ್ತಿರುವುದು ಇಲ್ಲಿನ ಜನತೆಗೆ ಆಶ್ಚರ್ಯವನ್ನುಂಟು ಮಾಡಿದೆ. ಬಳ್ಳಾರಿಯಿಂದ ಚುನಾವಣೆಗೆ ಸ್ಪರ್ಧಿಸಲು ಆಗದೇ ಇದ್ದುದರಿಂದ ಇಲ್ಲಿಯ ಜನತೆಯ ಸಂಕಷ್ಟಕ್ಕೆ ಸ್ಪಂದಿಸುತ್ತೇನೆ ಎಂದು ಹೇಳಿ ಚುನಾವಣೆ ಎದುರಿಸಿ ಗೆದ್ದಂತಹ ಗಣಿಧಣಿ ಗಾಲಿ ಜನಾರ್ದನ್ ರೆಡ್ಡಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಡುವ ಇರಕಲಗಡ ಹೋಬಳಿ ಜನತೆ ಶಾಸಕರ ಇತ್ತ ಕಡೆ ತಿರುಗಿ ಸಹ ನೋಡದೇ ಇರುವುದನ್ನು ಖಂಡಿಸುತ್ತಾ ಮುಂದಿನ ಯಾವುದೇ ಚುನಾವಣೆಗಳಲ್ಲಿ ಮತ ಕೇಳಲು ಬಂದಾಗ ಉತ್ತರ ನೀಡುತ್ತೇವೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. R5 news, Bengaluru.